Hi hello friends, welcome back YouTube channels. Friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಬಂದುಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ಸು ಬದನೆಕಾಯಿ ಎಣ್ಗಾಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ನಾನು ಅರ್ಧ kg ಬದನೆಕಾಯಿ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೋಡಿ ಈ ಥರ ನಾನು ಕಟ್ ಮಾಡ್ಕೊತೀನಿ. ಅಂದರೆ ಒಂದು ಬದನೆಕಾಯಲ್ಲಿ 4 ಪೀಸ್, ಅಂದರೆ ಅಲ್ಲೇ ಬದನೆಕಾಯಲ್ಲಿ 4 ಪೀಸ್ ಅಂದರೆ ಬಿಡಿ ಬಿಡಿ ಮಾಡಬಾರ್ದು. ನೋಡಿ ಇವಾಗ ನಾನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಟ್ ಮಾಡಬೇಕು ಅಂತ ಹೇಳಿ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಇದು ಬದನೆಕಾಯಿ ಮತ್ತು ರೊಟ್ಟಿ ತುಂಬ ಫೇಮಸ್ಸು. ಸೊ ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಕೆಲವೊಂದು ಸೈಡು ಬದನೆಕಾಯಿದು ಬೇರೆ ಬೇರೆ ಥರನೂ ಗೊಜ್ಜು ಮಾಡ್ಕೋತಾರೆ, ಮುದ್ದೆಗೆಲ್ಲ ಮಾಡ್ಕೋತಾರೆ ಗೊಜ್ಜು. ಸೊ ಬೆಂಗಳೂರು ಸೈಡೆಲ್ಲ ಗೊಜ್ಜು ಮಾಡ್ಕೋತಾರೆ, ಬದನೆಕಾಯಿ ಗೊಜ್ಜು ಅಂತ. ಸೊ ನಮ್ಮ ಸೈಡ್ ನೋಡಿ, ಉತ್ತರ ಕರ್ನಾಟಕ ಸೈಡು ಯಾವ ಥರ ನಾವು ಜೋಳದ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಅನ್ನಕ್ಕಾಗಲಿ ಇದೇ ಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು 4 ಪೀಸು ಬದನೆಕಾಯಲ್ಲಿ 4 ಪೀಸ್ ಮಾಡ್ತೀನಿ. ನೋಡಿ ಯಾವ ಥರ ಹುಳ ಇರುತ್ತೆ ನೋಡಿಕೊಂಡು ಕಟ್ ಮಾಡಬೇಕು. ನೋಡಿ ಈ ಥರ ಇವಾಗ ಎಲ್ಲದೂ ಕಟ್ ಮಾಡಿಕೊಂಡು ಇವಾಗ ಇದಕ್ಕೆ ಏನೇನು ಸಾಮಗ್ರಿ, ಮೆಣಸಿನ್ಕಾಯಿ, ಈರುಳ್ಳಿ, ಟಮಾಟೊ, ಬೆಳ್ಳುಳ್ಳಿ, ಶೇಂಗಾ ಬೀಜ ಮತ್ತು ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ ತಗೊಂಡಿದ್ದೀನಿ. ಇದಕ್ಕೆ ಬದನೆಕಾಯಿ ಎಣ್ಗಾಯಿ ಮಾಡೋಕ್ಕಂತ ಇಷ್ಟನ್ನು ತಗೋಬೇಕು. ನಾನು ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಫೈನಲಿ ಪೇಸ್ಟ್ ಆಗಿದೆ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ ಬದನೆಕಾಯಿ 4-4 ಪೀಸು, ಅದಕ್ಕೆ ಇವಾಗ ಯಾವ ಥರ ನೋಡಿ ಉಪ್ಪು ಸ್ವಲ್ಪ ಸ್ವಲ್ಪ ಎಲ್ಲದೂ ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಧನಿಯಾ ಪೌಡ್ರು. ಧನಿಯಾ ಪೌಡ್ರು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ನಲ್ವ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದಕ್ಕೆ ಸ್ವಲ್ಪ ನಾನು ಖಾರ ತೊಗೊಂಡಿದ್ದೀನಿ ನೋಡಿ. ಉಪ್ಪು, ಧನಿಯಾ ಪೌಡ್ರು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ವ, ಅದಕ್ಕೆ ನಾನು ಸ್ವಲ್ಪ ಖಾರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚಿಲ್ಲಿ ಪೌಡ್ರನ್ನು. ನೋಡಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ ಯಾವ ಥರ ಮಿಕ್ಸ್ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಕಟ್ ಮಾಡ್ಕೊಂಡಂಥ ಬದನೆಕಾಯಿನ, ಮೂಲಂಗಿ ಕೂಡ ಮುಳುಗಾಯಿ ಅಂತಲೂ ಹೇಳ್ತಾರೆ ಇದಕ್ಕೆ. ಸೊ ಇದು ಬದನೆಕಾಯಿ. ಬದನೆಕಾಯಿಗೆ ನಾನು ಈ ಥರ ನೋಡಿ ಕಟ್ ಮಾಡ್ಕೊಂಡಿದ್ನಲ್ಲ, ಈ ಥರ ಚೆನ್ನಾಗಿ ಒಳಗಡೆ ಮಸಾಲೆ ಎಲ್ಲ ಹಾಕಿ ಮೇಲ್ಗಡೆ ಎಲ್ಲ ಅಪ್ಲೈ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ. ಸೊ ನಿಮಗೆ ರೊಟ್ಟಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ಚಪಾತಿಗೆ ಮಾಡ್ಕೋಬೋದು, ಇದಕ್ಕೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಎಣ್ಣೆ ಬದನೆಕಾಯಿ ಅಂತಲೂ ಮಾಡ್ತಾರೆ ಗೊತ್ತಾ, ಎಣ್ಣೆ ಬದನೆಕಾಯಿ ಸಾಧ್ಯ ಆದರೆ ಅದನ್ನು ಕೂಡ ನಾನು ಮಾಡ್ತು ನಿಮಗೆ ತೋರಿಸ್ತೀನಿ. ಎಣ್ಣೆ ಬದನೆಕಾಯಿ ಅಂತಾರೆ. ಇದು ನಾನು ಎಣ್ಗಾಯಿ ಟೈಪ ಮಾಡ್ತಾ ಇರೋದು. ಸ್ವಲ್ಪ ಬದನೆಕಾಯಿ ಸ್ವಲ್ಪ ಮೀಡಿಯಮ್ ಸೈಜೇ ಇರೋದು ಇರಬೇಕು, ಸ್ವಲ್ಪ ಚಿಕ್ಕವೇ ಇರಬೇಕು. ದೊಡ್ಡವಿದ್ರೂ ಅಂದರೆ ಫ್ಯಾಮಿಲಿಗೆ ಮಾಡ್ಕೋಬೇಕಂದ್ರೆ ಒಂದು ಮೀಡಿಯಮ್ ಸೈಜೇ ಇರಬೇಕು. ತೀರಾ ದೊಡ್ಡ ಸೈಜ್ ಇದ್ದರೆ ಅದು ಬೇಗ ಬೇಯಲ್ಲ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಆಯಿಲ್ನ ಹಾಕಿದ್ದೀನಿ, ಮೀಡಿಯಮ್ ಫ್ಲೇಮ್ನ ಇಟ್ಟಿದ್ದೀನಿ ಗ್ಯಾಸ್ನ. ಇದಕ್ಕೆ ನಾನಿವಾಗ ಸಾಸಿವೆ ಜೀರಿಗೆನ ಸೇರಿಸ್ಕೊತೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಆಯಿಲ್ ಹಾಕಿ ಇದಕ್ಕೆ ನಾನು ಇವಾಗ ಸಾಸಿವೆ ಜೀರಿಗೆನ ಸೇರಿಸ್ಕೊತೀನಿ. ನೋಡಿ, ಸಾಸಿವೆ ಜೀರಿಗೆ ಚಿಟಪಟ ಅಂತಿರಬೇಕಾದ್ರೆ ಕರಿಬೇವು ಹಾಕಬೇಕು. ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಆಲ್ ನಮ್ಮ ಉತ್ತರ ಕರ್ನಾಟಕ ಸೈಡಿಗೆಲ್ಲ ಗೊತ್ತಿರುತ್ತೆ. ಇದನ್ನು ಈ ಥರ ಮಾಡ್ಕೊಂಡೇ ಮಾಡ್ಕೋತಾರೆ ಬಿಸಿ ಬಿಸಿ ರೊಟ್ಟಿಗೆ. ಈ ಥರ ಬದನೆಕಾಯಿ ಎಣ್ಗಾಯಿ ಮಾಡ್ಕೋತಾರೆ, ಮುಳುಗಾಯಿ ಕೂಡ ಅಂತ ಹೇಳ್ತಾರೆ ಇದಕ್ಕೆ. ಸೊ ನಾನು ಬದನೆಕಾಯಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಚಿಟಪಟ ಅಂತ ಇದೆ. ಇದಕ್ಕೆ ನಾನಿವಾಗ ಕರಿಬೇವನ್ನ ಸೇರಿಸ್ಕೋತೀನಿ. ನೋಡಿ, ಕರಿಬೇವು ಹಾಕ್ಕೋತಾ ಇದ್ದೀನಿ.
ಬೇಗ ಆಗಿಬಿಡುತ್ತೆ. ಅದೇನು ಒಗ್ಗರಣೆ ಕೊಟ್ಟರೆ ಒಂದು 10 ನಿಮಿಷ ಸಾಕು ಬೇಯಲಿಕ್ಕೆ. ನೋಡಿ, ಇವಾಗ ನಾನು ಎಲ್ಲ ಮಸಾಲೆ ಎಲ್ಲ ಸವರಿಟ್ಟಿದ್ನಲ್ವ, ಸೊ ಎಲ್ಲ ಅಪ್ಲೈ ಮಾಡಿದ್ನಲ್ವ, ಸೊ ಅದನ್ನು ಇವಾಗ ನೋಡಿ ಒಂದೊಂದೇ ಹಾಕೋತಾ ಇದ್ದೀನಿ. ಅಂದರೆ ಎಣ್ಣೆಯಲ್ಲೇ ಫ್ರೈ ಆಗಬೇಕಲ್ವ ಅದು. ತುಂಬ ಅಂದರೆ ತುಂಬ ಎಣ್ಣೆ ಹಾಕಬೇಡಿ, ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋಲ್ಲ ಜಾಸ್ತಿ ಎಣ್ಣೆ. ಸೊ ನಾನು ಮೀಡಿಯಮಾಗಿ ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಬದನೆಕಾಯ್ದು ಎಲ್ಲ ಫ್ರೈ ಆಗಬೇಕಲ್ವ. ಹೀಗೆ ಅದೇ ಇವಾಗ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದೇ ನಿಮ್ಮ ಎಣ್ಣೆ ಇಟ್ಕೊಳ್ಳಲ್ಲ, ಅದೇ ಬಿಟ್ಕೊಳ್ಳುತ್ತೆ. ನೋಡಿ ಯಾವ ಥರ ಬರುತ್ತೆ ಅಂತ ನೀವೇ ನೋಡ್ತೀರಾ. ನೋಡಿ, ಈ ಥರ ಎಲ್ಲ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಅದು ತಟ್ಟೆಯಲ್ಲಿ ಸ್ವಲ್ಪ ಮಸಾಲೆ ಉಳ್ಕೊಂಡಿತ್ತಲ್ವ, ಅದನ್ನು ನೋಡಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಇದ್ದಿದ್ದು ಇದಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ಇವಾಗ ತಟ್ಟೆಯಲ್ಲಿರುವಂಥ ಸ್ವಲ್ಪದು ಅದೆಲ್ಲ ಸವರಿ ಇದಕ್ಕೆ ಇದರಲ್ಲಿ ಹಾಕ್ತೀನಿ. ಇದು ಆಗಲ್ಲ, ಸೊ ಅದೆಲ್ಲ ಇದಾಗುತ್ತೆ. ಹಾಗಾಗಿ ಇದನ್ನು ತೆಗೆದುಬಿಟ್ಟು ನಾನು ಬೇರೆ ಪ್ಲೇಟ್ನ ಹಾಕ್ತೀನಿ ನೋಡಿ. ಈಗ ಸೌಟಿಂದ ಇನ್ನೇನು ನಾನು ತಿರ್ಸೋಕ್ಕೆ ಹೋಗಲ್ಲ, ಜಸ್ಟ್ 10 ನಿಮಿಷ ಯಾವ ಥರ ಬೆಂದಿರುತ್ತೆ ಅಂತ ನೋಡಿ. ನೋಡಿ, 10 ನಿಮಿಷ ಆಗಿದೆ. ಇವಾಗ ನೋಡಿ ನೋಡಿ ಎಣ್ಣೆ ಬಿಟ್ಕೊಂಡಿದೆ ಅಲ್ವಾ, ಯಾವ ಥರ ಕುದಿ ಬಂದಿದೆ ನೋಡಿ. ಇವಾಗೆಲ್ಲ ಬದನೆಕಾಯಿ ಎಲ್ಲ ಬೆಂದಿದೆ. ಸೊ ಇದಕ್ಕೆ ನಾನು ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ, ಆ್ಯಡ್ ಮಾಡ್ತಿದ್ದೀನಿ ನೋಡಿ. ನೋಡಿ ಯಾವ ಥರ ಬಂದಿದೆ, ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ, ಚೆನ್ನಾಗಿ ಬಂದಿದೆ. ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಚಪಾತಿ ಜೊತೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿದಾಗಿರಬೇಕು. ನೋಡಿ ಫೈನಲಿ ಯಾವ ಥರ ಬಂದಿದೆ. ಬದನೆಕಾಯಿಗೆ ನೋಡಿ ನೋಡಿ ಯಾವ ಥರ ಬಂದಿದೆ. ಸೊ ಸೂಪರಾಗಿ ಬಂದಿದೆ. ಬದನೆಕಾಯಿಗೆಲ್ಲ ಮಸಾಲೆ ಎಲ್ಲ ಅಂಟ್ಕೊಂಡಿದೆ. ಫೈನಲಿ ಈ ಥರ ಬಂದಿದೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಬಿಸಿ ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯನ ಸೇರಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. Okay friends, bye bye.